ಕನ್ನಡ ಸೇನೆ ಕರ್ನಾಟಕ ಮೈಸೂರು ಜಿಲ್ಲಾ ಘಟಕ ಕೆ ಆರ್ ಕುಮಾರ್ ಅವರ ನೇತೃತ್ವದಲ್ಲಿ ಕನ್ನಡ ಸೇನೆ ಮೂವತ್ತೈದು ವರ್ಷದಿಂದ ಜಾರಿಯಲ್ಲಿದೆ. ನಾವು ಮೈಸೂರಲ್ಲಿ ಹದಿನೆಂಟು ವರ್ಷದಿಂದ ಕನ್ನಡ ಸೇನೆ ರಾಜ್ಯೋತ್ಸವ ಹಾಗೂ ಜಾಗೃತಿ ಸಮಾವೇಶವನ್ನು ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಸೋಮವಾರ ಕಲಾಮಂದಿರದಲ್ಲಿ ಹಮ್ಮಿಕೊಂಡಿದ್ದೀವಿ. ಕನ್ನಡ ಪ್ರೇಮಿಗಳು ಹಾಗೂ ನಮ್ಮ ಪ್ರೀತಿಯ ಗೆಳತಿಯರು, ಗೆಳೆಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು ಎಲ್ಲರೂ ಆ ಸಮಾರಂಭಕ್ಕೆ ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೂ ಈ ಕಾರ್ಯಕ್ರಮದ ಉದ್ದೇಶ ಏನು ಅಂದರೆ, ಮೂಲ ನಮ್ಮ ಸಮಾಜದಲ್ಲಿ ಯಾವ ಕ್ಷೇತ್ರಗಳಲ್ಲಿ ಯಾರ್ಯಾರಿಗೆ ಸನ್ಮಾನ ಮಾಡಬೇಕು ಅನ್ನೋದನ್ನ ಕೆಲವೊಂದು ವ್ಯಕ್ತಿಗಳನ್ನ ಗುರುತಿಸಿ ಕ್ರೀಡೆ, ಸಾಹಿತ್ಯ, ಜಾನಪದ ಎಲ್ಲ ಇದರಿಂದನೂ ಸನ್ಮಾನ ಮಾಡ್ತಾಯಿದ್ದೀವಿ. ಆ ಒಂದು ಇದನ್ನು ಕನ್ನಡ ಸೇನೆ ಕರ್ನಾಟಕ ಹಮ್ಮಿಕೊಂಡಿದೆ. ದಯವಿಟ್ಟು ಎಲ್ಲರೂ ಬರಬೇಕು, ಭಾಗವಹಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಜಿಲ್ಲಾ ಅಧ್ಯಕ್ಷರು ಎಂ ಯು ಶೈಲಜಾ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೈತ್ರಿ ರಾಜ್, ಕಾರ್ಮಿಕ ಘಟಕದ ಅಧ್ಯಕ್ಷ ಆಗಿದ್ದೀನಿ. ಕನ್ನಡ ಕಾಯಕ ಕರ್ತೃ ಕೆ ಆರ್ ಕುಮಾರ್ ಅವರ ನಿರ್ದೇಶನದಲ್ಲಿ ಹಾಗೆ ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿರುವಂತಹ ಶೈಲಜಾ ಎಂ ಯು ಜಿಲ್ಲಾಧ್ಯಕ್ಷರು, ಇವರ ಸಹಕಾರದಿಂದ ನಾವೀಗ ಕನ್ನಡ ರಾಜ್ಯೋತ್ಸವ ಮತ್ತೆ ಕನ್ನಡ ಜಾಗೃತಿ ಸಮಾವೇಶವನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸುಮಾರಷ್ಟು ಕನ್ನಡದ ಕಣ್ಮಣಿ ಅಂತಂತ ಹೇಳಿ, ಕನ್ನಡದ ಮಾಣಿಕ್ಯ ಅಂತ ಹೇಳಿ ನಾವು ಸುಮಾರಷ್ಟು ಕಲಾವಿದರು ಎಲ್ಲ ಕ್ರೀಡೆಗಳಲ್ಲಿ ಮತ್ತೆ ಎಲ್ಲ ರಂಗದಲ್ಲಿ ಇರುವವ್ರನ್ನ ಹುಡುಕಿ ಹೆಕ್ಕಿ ತೆಗೆದು ಅವ್ರಿಗೆ ಒಂದು ಪ್ರಶಸ್ತಿ ಪ್ರದಾನವನ್ನ ಮಾಡ್ಬೇಕು ಅಂತಂತ ತೀರ್ಮಾನ ಮಾಡಿದ್ದೀವಿ. ಹಾಗಾಗಿ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ನಮ್ಮ ಈ ಕಾರ್ಯಕ್ರಮವನ್ನ ಇನ್ನಷ್ಟು ಯಶಸ್ವಿ ಮಾಡ್ಕೊಡ್ಬೇಕು. ಹಾಗಾಗಿ ಈ ಕನ್ನಡ ಸಮಾವೇಶ ಜಾಗೃತಿ ಇನ್ನಷ್ಟು ಮುಂದುವರಿಬೇಕು ಅಂತಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಈ ಸಹಕಾರ ನಿಮ್ಮಿಂದ ಶುರುವಾಗ್ಲಿ, ಹಾಗೆ ಇನ್ನಷ್ಟು ಬೆಳೀಲಿ ಅನ್ನೋದಷ್ಟೇ ಆಶಯ. ಧನ್ಯವಾದಗಳು.
ಮೈಸೂರು ಜಿಲ್ಲೆ ಘಟಕ ವತಿಯಿಂದ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಈ ಚಿಕ್ಕ ಕಲಾಮಂದಿರದಲ್ಲಿ ನಾವು ಮೈಸೂರು ರಾಜ್ಯದಂತ ಮೈಸೂರಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಅಭಿಮಾನಿಗಳಿಗೋಸ್ಕರ ಕನ್ನಡವನ್ನು ಕಡ್ಡಾಯವಾಗಿ ಕಲಿಬೇಕು. ಕನ್ನಡವನ್ನು ಏನಕ್ಕೋಸ್ಕರ ನಾವು ಈ ಕನ್ನಡ ಕನ್ನಡ ಅಂತ ನಾವು ಏನಕ್ಕೆ ಈ ನಮ್ಮ ಭಾಷೆ ಏನಿದೆ ಆ ಭಾಷೆಯನ್ನು ಕನ್ನಡವನ್ನು ಇಟ್ಕೊಂಡು ಇಲ್ಲಿ ಮೈಸೂರಿನಲ್ಲಿ ಹಲವಾರು ಈ ಸಂಘಟನೆ, ಕನ್ನಡ ಸೇನೆ ಕರ್ನಾಟಕ ಸಂಘಟನೆ ಹಲವಾರು ಕಡೆ ಒಂದು ಜಾಗೃತಿಯನ್ನು ಮೂಡಿಸಿ ಎಲ್ಲ ಇಂಗ್ಲೀಷು ಮತ್ತು ನಮ್ಮ ಕನ್ನಡವನ್ನು ಬಿಟ್ಟು ಇಂಗ್ಲೀಷನ್ನು ಬರೆದಿದ್ರು. ಅದನ್ನು ಖಂಡಿತವಾಗಿ ಕಡೆಗಣಿಸಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ಜಾಗೃತಿ ಪ್ರಾರಂಭ ಮಾಡಿದು. ಆದ ನಂತರ ಈ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೈಸೂರಿನಲ್ಲಿ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆಟೋ ಚಾಲಕರಿಗೆ ಒಂದು ಸನ್ಮಾನ ಹಾಗೂ ಪೌರ ಕಾರ್ಮಿಕರಿಗೆ ಸನ್ಮಾನ. ರಾಜ್ಯದಂತ ನಮ್ಮ ಇಡೀ ಕರ್ನಾಟಕ ರಾಜ್ಯದಂತ ನೋಡಬೇಕಾದಂಥ ನಮ್ಮ ಕನ್ನಡ ಸೈನಿಕ ಕರ್ನಾಟಕ ತುಂಬ ಇಬ್ಬರಿಂದ ನಡೀತಾ ಇದೆ. ಆದ್ದರಿಂದ ದಯಮಾಡಿ ಎಲ್ಲರೂ ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಮೈಸೂರು ಜಿಲ್ಲೆ ಉಪಾಧ್ಯಕ್ಷ, ಕನ್ನಡ ಸೇನೆ ಕರ್ನಾಟಕ, ಮಲ್ಲೇಶ್ ಅಂತ.
ನಮಸ್ಕಾರ, ನಾನು ಕಮಲಾ ನಟರಾಜ್ ಅಂತೇಳಿ ಕನ್ನಡ ಸೇನೆ ಕರ್ನಾಟಕದಲ್ಲಿ ಗೌರವಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಕನ್ನಡ ಸೇನೆ ಕರ್ನಾಟಕ ವತಿಯಿಂದ ಇಪ್ಪತ್ತೆರಡು ಹನ್ನೆರಡು ಇಪ್ಪತ್ತ ಐದರಂದು ನಾವು ಕರ್ನಾಟಕ ಕನ್ನಡ ಜಾಗೃತಿ ಸಮಾವೇಶ ಹಾಗೂ ಕನ್ನಡ ರಾಜ್ಯೋತ್ಸವ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಸಾಧಕಿಯರನ್ನ ಸಾಧಕರನ್ನ ಗುರು.
ಎಲ್ರಿಗೂ ನಮಸ್ಕಾರ. ಇಪ್ಪತ್ತೆರಡನೇ ತಾರೀಕು ಸೋಮವಾರ ನಾವು ಕನ್ನಡ ಜಾಗೃತಿ ಮತ್ತು ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಮಾಡಿರುವಂತಹ ಗಣ್ಯರೆಲ್ಲರನ್ನ ನಾವು ಅವರಿಗೆ ಸಾಧನೆಯನ್ನು ಗುರುತಿಸಿ ಕನ್ನಡ ಮಾಣಿಕ್ಯ ಅಂತ ಪ್ರಶಸ್ತಿಯನ್ನು ಕೊಟ್ಟಿದ್ದೇವೆ. ಹಾಗೆ ಹೊಸ ನೂತನ ಕ್ಯಾಲೆಂಡರ್, ಇಪ್ಪತ್ತಾರನೇ ವರ್ಷದ ನೂತನ ಕ್ಯಾಲೆಂಡರ್ ಕೂಡ ಬಿಡುಗಡೆ ಮಾಡ್ತಿದ್ದೀವಿ. ಇದಕ್ಕೆ ಎಲ್ಲರೂ ನೀವು ಬಂದು.